ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಸೋರೆಕಾಯಿ ಇಡ್ಲಿ ಮಾಡುವುದು ಹೇಗೆಂದು ತಿಳಿಯೋಣ. ಹೇಗೆ ನಾರ್ಮಲ್ ಇಡ್ಲಿ ಅಥವಾ ರವೆ ಇಡ್ಲಿ ಹೇಗೆ ನಮಗೆ ತಿನ್ನಲು ರುಚಿ ಅನಿಸುತ್ತೋ ಅದೇ ರೀತಿ ಅದಕ್ಕಿಂತ ಸಾಫ್ಟಾಗಿ ಈ ಸೋರೆಕಾಯಿ ಇಡ್ಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ಸೋರೆಕಾಯಿನ ಮೇಲೆ ಸಿಪ್ಪೆ ತೆಗೆದು ತುರಿದಿಟ್ಕೊಳ್ತಾ ಇದ್ದೀನಿ. ಮೊದಲು ನಾನು ಇಲ್ಲಿ ಒಂದು ಕಡಾಯಿಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆಯನ್ನು ಹಾಕೋಬೇಡಿ, ಜೀರಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಕಪ್ಪು ಬರುತ್ತೆ. ಆ ಕಾರಣಕ್ಕೋಸ್ಕರ ಬರೀ ಸಾಸಿವೆ ಮತ್ತು ಕಡಲೆಬೇಳೆಯನ್ನು ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆದ ತಕ್ಷಣವೇ ಇದಕ್ಕೆ ನಾನಿಲ್ಲಿ ರವೆಯನ್ನು ಹಾಕಿ ಮತ್ತು ಕರಿಬೇವನ್ನು ಕೂಡ ಹಾಕಬೇಕು. ಕರಿಬೇವನ್ನು ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಇದರ ನಂತರ ರವೆಯನ್ನು ಹಾಕ್ಕೋಬೇಕು. ರವೆನ ನಾನಿಲ್ಲೊಂದು ಎರಡು ಕಪ್ಪಷ್ಟು ಏನು ಮಾಡಿದ್ದೀನಿ ಹಾಕ್ಕೊಂಡಿದ್ದೀನಿ. ಇಂಗು ಕೂಡ ನಾನು ಸ್ವಲ್ಪ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಕಪ್ಪಷ್ಟು ನಾನು ಇಲ್ಲಿ ಬಾಂಬೆ ರವೆ ಅಂತ ಹೇಳ್ತೀವಲ್ಲ, ಸಣ್ಣ ರವೆ, ಆ ರವನ್ನು ತೊಗೊಂಡಿದ್ದೀನಿ. ಇದಕ್ಕೆ ಉಪ್ಪಿಟ್ಟಿಗೆ ಮಾಡುವಂತಹ ರವವನ್ನು ತೊಗೋಬಾರ್ದು, ದೊಡ್ಡ ರವೆಯನ್ನು ತೊಗೋಬಾರ್ದು, ಸಣ್ಣ ರವೆಯನ್ನು ಒಳಗನೆ ಮಾಡಬೇಕು. ಈ ಒಂದು ರವೆಯನ್ನು ಸ್ವಲ್ಪ ಹುರಿಬೇಕು ನೀಟಾಗಿ. ಇದನ್ನು ನಾವು ಹುರಿದ್ಬಿಟ್ಟು ಒಂದು ವಾರ ಹದಿನೈದು ದಿವಸಗಟ್ಟಲೆ ಸ್ಟೋರ್ ಮಾಡ್ಬೋದು. ನಮಗೆ ಯಾವಾಗ ಬೇಕೋ ಆವಾಗ ಇಮಿಡಿಯೇಟಾಗಿ ಉಪ್ಪಿಟ್ಟನ್ನು ನಾವು ಮಾಡ್ಕೋಬೋದು. ಎಣ್ಣೆ ಹಾಕಿರೋದ್ರಿಂದ ಫಿಫ್ಟೀನ್ ಡೇಸ್ ಓಕೆ. ಅದರ ಮೇಲೆ ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಮೆಲ್ ಬರ್ಬೋದು. ಆ ಕಾರಣಕ್ಕೋಸ್ಕರ ಎಂಟು ಅಥವಾ ಹತ್ತು ಹದಿನೈದು ದಿವಸ ಓಕೆ ನಡೆಯುತ್ತೆ. ಈ ರೀತಿ ಫ್ರೈ ಮಾಡಿ ಇಟ್ಕೊಂಡ್ರೆ ಉಪ್ಪಿಟ್ಟನ್ನು ಕೂಡ ಸುಲಭವಾಗಿ ನಾವೇನು ಮಾಡ್ಬೋದು, ಮಾಡ್ಕೋಬೋದು. ಈ ಥರದ್ದು ಇಡ್ಲಿ ಕೂಡ ಮಾಡ್ಕೊಳಕ್ಕೆ ಒಂದು ಈ ರೀತಿ ಫ್ರೈ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದಾಗತ್ತೆ. ನೋಡಿರಿ, ಈಗ ರವೆ ಸ್ವಲ್ಪ ಹುರಿದಿದೆ. ಹುರಿಬೇಕಂದ್ರೆ ಸಿಕ್ಕಾಪಟ್ಟೆ ಏನು ಹುರಿಯೋದು ಬೇಕಾಗಿಲ್ಲ, ಒಂದು ಸೆವೆಂಟಿ ಪರ್ಸೆಂಟ್ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ರವೆ ಹುರಿದ್ರೆ ಸಾಕು. ನೋಡಿ, ಈಗ ಆಗಿದೆ ಇದು. ಇದನ್ನು ಈಗ ಕೂಲ್ ಆಗಿ ಆಗಲು ಬಿಡಬೇಕು ನಾವು. ಅದು ಸ್ವಲ್ಪ ಆರ್ಕೋಬೇಕು, ಯಾವುದೇ ಕೈಗೆ ಒಂದು ಸ್ವಲ್ಪ ಬಿಸಿ ಹತ್ತಬಾರ್ದು. ಈಗ ಆರಿದೆ. ಇದಕ್ಕೆ ನಾನೀಗ ಉಪ್ಪನ್ನು ಸೇರಿಸ್ಕೊಂಡೆ. ನಾನಿಲ್ಲಿ ಸೋರೆಕಾಯನ್ನು ಏನು ಮಾಡಿದ್ದೀನಿ, ಹೆರ್ಚ್ಕೊಂಡಿದ್ದೀನಿ. ಆ ಸೋರೆಕಾಯನ್ನು ಹೆರ್ಚ್ಕೊಂಡಿದ್ದಂಥ ಸೋರೆಕಾಯನ್ನು, ಹಸಿ ಕೊಬ್ಬರಿ ತುರಿಯನ್ನು, ಕೊತ್ತಂಬರಿ ಸೊಪ್ಪನ್ನು, ಮೊಸರನ್ನು ಎಲ್ಲ ಸೇರಿ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಕೂಡ ಬೇಕಾಗುತ್ತೆ ಅನಿಸುತ್ತೆ. ನೀರನ್ನು ಕೂಡ ನಾವೇನು ಮಾಡ್ಬೋದು, ಹಾಕ್ಕೋಬೋದು. ಇಷ್ಟನ್ನು ಹಾಕಿ ಮೊಸರು ಹಾಕಿ ಇಷ್ಟನ್ನು ಸ್ವಲ್ಪ ಕಲಸಿ ಕಲಸಿದ ಮೇಲೆ ಇದು ದಪ್ಪ ಬಂದರೂ ಓಕೆ. ಅವಾಗ ನಾವೇನು ಮಾಡ್ಬೋದು, ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಅದು ಇನ್ನೂ ಸ್ವಲ್ಪ ಎಲ್ಲ ಮೊಸರನ್ನ ಹೀರ್ಕೊಂಡಿರುತ್ತೆ, ಗಟ್ಟಿ ಅನಿಸುತ್ತೆ. ಆವಾಗ ನಾವು ಇದಕ್ಕೆ ನೀರು ಎಷ್ಟು ಇಡ್ಲಿ ಹಿಟ್ಟು ಮಾಡ್ಕೋತೀವಲ್ಲ ಆ ಹದಕ್ಕೆ ಇದನ್ನು ನಾವೇನು ಮಾಡ್ಕೋಬೇಕಾಗತ್ತೆ, ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ನೋಡಿರಿ, ಈ ಹದಕ್ಕೆ ಬಂದರೆ ಸಾಕು. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಸೋಡಾ ಇದ್ದರೆ ಸೋಡಾ ಹಾಕಿ, ಅಥವಾ ಈನೋ ಇದ್ದರೆ ಈನೋನ ಹಾಕಿ ಏನು ಮಾಡೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ಈಗ ಮಿಕ್ಸ್ ಮಾಡಿದ ತಕ್ಷಣವೇ ಇಡ್ಲಿ ಪಾತ್ರೆಗೆ ಏನು ಮಾಡಬೇಕಾಗತ್ತೆ, ಈ ಒಂದು ಹಿಟ್ಟನ್ನು ನಾವು ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಈ ಒಂದು ಪಾತ್ರೆಗೆ, ಇಡ್ಲಿ ಪಾತ್ರೆಗೆ ಎಣ್ಣೆಯನ್ನು ಸವರಿದ್ದೀನಿ. ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಈಗ ಮಿಕ್ಸ್ ಮಾಡ್ಕೊಂಡಂತಹ ಸೋರೆಕಾಯಿನ ಒಂದು ಹಿಟ್ಟನ್ನು ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡಿ, ಬೇಕನ್ನೋರು ಒಂದೊಂದು ಕೆಳಗಡೆ ಗೋಡಂಬಿ ಒಂದು ಇಟ್ಕೋಬೋದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೋಬೋದು, ಡಿಸೈನಾಗಿ ಕಾಣಿಸುತ್ತೆ ಅಂತ ಹೇಳಿ. ಬೇಕಂದರೆ ಒಂದು ಗೋಡಂಬಿ ಇಟ್ಬಿಟ್ಟು ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವೇನು ಮಾಡ್ಬೋದು, ಇಟ್ಕೋಬೋದು. ಅದನ್ನು ನೋಡಿರಿ, ಈಗ ನಾನು ಗೋಡಂಬಿನ ಕೂಡ ಏನು ಮಾಡಿದ್ದೀನಿ, ಇಟ್ಟು ತೋರಿಸ್ತಾ ಇದ್ದೀನಿ. ಇದೇ ರೀತಿ ಇದಕ್ಕೂ ಕೂಡ ಏನು ಮಾಡಬೇಕು, ಪೂರ್ಣ ಪ್ರಮಾಣದ ಹಿಟ್ಟನ್ನು ನಾವೇನು ಮಾಡ್ಬೋದು, ಹಾಕ್ಕೋಬೋದು. ಇದೇ ರೀತಿ ಇಡ್ಲಿಯಲ್ಲಿ ಇರುವಂಥ ಪಾತ್ರೆಗೆಲ್ಲ ನಾವೇನು ಮಾಡ್ಕೋಬೋದು, ಹಿಟ್ಟನ್ನು ಹಾಕ್ಕೊಂಡು ಇಡ್ಲಿ ಕುಕ್ಕರ್ನಲ್ಲಿ ಈ ಒಂದು ಹಾಕಿಟ್ಟಿರುವಂಥ ಇಡ್ಲಿಯನ್ನು ಬೇಯಿಸ್ಕೋಬೇಕು. ನಾನು ಒಂದು ಹತ್ತು ನಿಮಿಷ ಈ ಒಂದು ಇಡ್ಲಿ ಪಾತ್ರೆ ಒಳಗೆ ಇಡ್ಲಿಯನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಪಾತ್ರೆಗೂ ಆ ಇಡ್ಲಿ ಹಿಟ್ಟನ್ನು ಹಾಕಿದ್ದೀನಿ. ಅದೇ ರೀತಿ ಆ ಕುಕ್ಕರಲ್ಲಿ ಕೂಡ ಈಗ ಸ್ಟ್ಯಾಂಡನ್ನು ಎತ್ತಿ ಇಡ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿತ್ತು. ಟೇಸ್ಟ್ ಬಹಳ ಸರ್ತಿ ಮಾಡಿದ್ದೀನಿ, ಪ್ರತಿ ಸರ್ತಿನೂ ಅದೇ ಸಾಫ್ಟ್ನೆಸ್ ಇರುತ್ತೆ. ಬಹಳ ರುಚಿ ಕೊಡುವಂತಹ ಇಡ್ಲಿ ಇದಾಗಿದೆ. ನಾನು ಹೇಳಿದ್ನೆಲ್ಲ, ರವಾ ಇಡ್ಲಿನೂ ಇದೇ ಮೆಥಡಲ್ಲೇ ಮಾಡೋದು. ನಾನು ಮೇಲಿನ ಮೇಲೆ ಇವೆರಡು ರವಾ ಇಡ್ಲಿ, ನಾರ್ಮಲ್ ಇಡ್ಲಿ ಮತ್ತು ಈ ಇಡ್ಲಿ ಮೇಲಿನ ಮೇಲೆ ಮಾಡ್ತಾ ಇರ್ತೀನಿ. ಬಹಳ ಸಾಫ್ಟಾಗಿ ಬಹಳ ತಿನ್ನಲು ಕೂಡ ರುಚಿಯಾಗಿರುತ್ತೆ. ನೋಡಿ, ಈಗ ಇಡ್ಲಿ ಬೆಂದಿದೆ. ನಾನಿಲ್ಲಿ ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿಯನ್ನು ಮಾಡ್ಕೊಂಡಿದ್ದೆ. ಕಾಯಿ, ಒಂದು ಸ್ವಲ್ಪ ಶುಂಠಿ, ಎರಡು ಹಸಿರು ಹಸಿಮೆಣಸಿನ್ಕಾಯಿನ ಹಾಕಿ, ನಾಲ್ಕು ಪುಟಾಣಿಯನ್ನು ಹಾಕಿ ಕಾಯಿ ಚಟ್ನಿ ಕೂಡ ನಾನೇನು ಮಾಡ್ಕೊಂಡಿದ್ದೆ, ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಈಗ ಬಿಸಿ ಬಿಸಿ ಇಡ್ಲಿಯನ್ನು ಸರ್ವಿಂಗ್ ಪ್ಲೇಟಿಗೆ ನಾನೇನು ಮಾಡ್ತಾಯಿದ್ದೀನಿ, ತೆಗಿತಾ ಇದ್ದೀನಿ. ನೋಡಿ, ಚಟ್ನಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸಾಕಷ್ಟು ಸಾಮಗ್ರಿಯನ್ನು ಹಾಕೋದು ಬೇಕಾಗಿರಲಿಲ್ಲ. ನಾನು ಹಾಕಿದ್ಮೇಲೆ ಕಾಯಿ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ ಒಂದು ಒಗ್ಗರಣೆಯನ್ನು ಕೊಟ್ಟು ಚಟ್ನಿ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಬಿಸಿ ಬಿಸಿ ಇಡ್ಲಿ, ಸಾಫ್ಟ್ ಆಗಿರುವಂತಹ ರುಚಿಯಾಗಿರುವಂತಹ ಇಡ್ಲಿ ಮತ್ತು ಚಟ್ನಿ ತಿನ್ನಲು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನೀವು ಕೂಡ ಒಂದು ಸರ್ತಿ ಮಾಡಿಕೊಂಡು ತಿನ್ನಿ.
ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಕೂಡ ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.